ನಾನು ಆನ್ಲೈನಲ್ಲಿ ತರಿಸಿದ್ದು ತುಂಬ ಕಡಿಮೆಗೆ ಬಿತ್ತು. ಈಗೆಲ್ಲ ಆಫರ್ ಇರೋದ್ರಿಂದ ಈ ಸಣ್ಣ ಸಣ್ಣ ಐಟಮ್ಸ್ಗಳು, ಬೆಡ್ಶೀಟು ಅದೆಲ್ಲನೂ ನಾನು ಆನ್ಲೈನಲ್ಲೇ ತರಿಸಿದ್ದೀನಿ. ನೋಡೋಣ, ಮೊದಲು ಒಂದು ತರಿಸಿದ್ದೆ, ತುಂಬ ಚೆನ್ನಾಗಿದೆ, ಅದಕ್ಕೆ ಇನ್ನೊಂದು ನೋಡೋಣ ಅಂತ ತರಿಸಿದೆ. ಇದು ಕಡಿಮೆ, ಎಷ್ಟು ಗೊತ್ತಾ? 300 ರುಪೀಸ್. ಎಲ್ಲ ಆಫರಲ್ಲಿ 60%, 50% ಆ ಥರ ಎಲ್ಲ ಆಫರ್ ಇತ್ತು. ಒಂದು ಬೆಡ್ಶೀಟ್ ತರಿಸಿದ್ದೆ, ಚೆನ್ನಾಗಿತ್ತು, ವಾಶ್ ಮಾಡಿ ನೋಡಿದೆ, ಅದಕ್ಕೇನು ಮಾಡಿದೆ, ಇದನ್ನು ತರಿಸಿದ್ದೀನಿ, ಇವತ್ತು ಹಾಕ್ತಾಯಿದ್ದೀನಿ. ಹೇಗಿದೆ ಅಂತ ಡಿಸೈನ್. ಸೂಪರ್, ಚೆನ್ನಾಗಿ ಕಾಣಿಸ್ತಿದಿಲ್ಲ. ನಾನು ಸಾಮಾನ್ಯವಾಗಿ ಸ್ವಲ್ಪ ಡಾರ್ಕ್ ಕಲರ್ ತೊಗೊಂಡೆ, ಯಾವಾಗಲೂ ಲೈಟ್ ಕಲರೇ ತೊಗೊಳೋದು ನಾನು, ನಂಗೆ ಅದೇ ಇಷ್ಟ, ಹಾಗಾಗಿ ಡಾರ್ಕ್ ಕಲರ್ ತೊಗೊಂಡೆ, ಅದೇ ಚೆನ್ನಾಗಿದೆ. ಹಾಗೆಯೇ ಒಂದೆರಡು ಟಾಪ್ ಕೂಡ ತರಿಸ್ಕೊಂಡೆ, 300 ರುಪೀಸ್ ಇದು ಕೂಡ. ಎಲ್ಲ 399, 300, 400 ಹಾಗೇನೆ ತುಂಬಾ ಚೆನ್ನಾಗಿದೆ. ಡೈಲಿ ವೇರ್ಗೆ ಆಗುತ್ತೆ, ಮತ್ತು ಕ್ಲಾತ್ ಚೆನ್ನಾಗಿದೆ, ಬಟ್ಟೆನೂ ಚೆನ್ನಾಗಿದೆ. ಮತ್ತು ಅದು ಒಂದು ಎರಡು ಟಾಪ್ ತರಿಸ್ಕೊಂಡೆ ನಾನು. ಇದು ಅಷ್ಟೇ, ಎಷ್ಟು ತುಂಬಾ ಚೆನ್ನಾಗಿದೆ, ಓನ್ಲಿ 300 ಅಷ್ಟೇ. ಹಾಗೆ ಒಂದು ಜೀನ್ಸು ಕೂಡ ತರಿಸ್ದೆ, ಜೀನ್ಸ್ ಕೂಡ ತರಿಸ್ಕೊಂಡೆ. ಅನಿತಾ ಜೀನ್ಸ್ ತೊಗೊಂಡ್ಲು, ಮತ್ತು ಸುವಾಸ್ ತೊಗೊಂಡೆ, ಟ್ರ್ಯಾಕ್ ಪ್ಯಾಂಟ್ಗಳು ತರಿಸ್ಕೊಂಡೆ. ಎರಡಕ್ಕೆ 450 ರೂಪಾಯಿ. ಸಾಫ್ಟಾಗೂ ಇದೆ, ಏನಂದರೆ ಬಟ್ಟೆ ಚೆನ್ನಾಗಿದೆ. ಸುವಾಸ್ಗೆ ಅಂತ ತರಿಸ್ದೆ ಇದನ್ನು. ಸಣ್ಣ ಸಣ್ಣ ಐಟಮ್ಸ್ಗಳೆಲ್ಲ ಒಂಥರ ಇವಾಗೆಲ್ಲ ಆಫರ್ ಇರೋದ್ರಿಂದ ಕಡಿಮೆಗೆ ಬಿದ್ದಿದೆ, ಹಾಗಾಗಿ ತರಿಸ್ಕೊಂಡು. ಕಟ್ ಮಾಡಿ. ಇದೆರಡು ಬ್ರಷ್ ತಗೋ, ವಾಶ್ ಬೇಷನ್ಗೆ ಚೆನ್ನಾಗಿದೆ, ಮತ್ತು ಕ್ವಾಲಿಟಿನೂ ಅಷ್ಟೇ ತುಂಬಾ ಚೆನ್ನಾಗಿದೆ. 99 ರುಪೀಸು ಎರಡಕ್ಕೆ ಇದು. ಮತ್ತು ಬಾಟಲ್ ಕ್ಯಾಪ್ಗಳು ಹೋಗ್ಬಿಟ್ಟಿತ್ತು, ಹಾಗಾಗಿ ಕ್ಯಾಪು ತರಿಸ್ದೆ. ಇದು ಅಷ್ಟೇ 99 ರುಪೀಸು. ಒಂದು ಬುದ್ಧಿವಂತ ಕೊಟ್ಟಿದ್ದಾರೆ ಎಣ್ಣೆ ಸೋಸೋದಕ್ಕೆ. ಹಾಗೆಯೇ ಒಂದು 3 ಬಾಟಲ್ ಕ್ಯಾಪ್ ಕೊಟ್ಟರು 99 ರುಪೀಸ್ಗೆ ಇದಿಷ್ಟು ಬಂದಿದೆ. 3. ನಾನು ಕ್ಯಾಪು ಯಾಕೋ ಆಯಿಲ್ ಬರ್ತಾನೆ ಇರಲಿಲ್ಲ, ಅದಕ್ಕೇನು ಮಾಡಿದೆ, ಹೊಸದನ್ನೇ ತರಿಸ್ಕೊಂಡೆ.
ಅದು ಲೂಸ್ ಆಗಿದೆ ಅನಿಸುತ್ತೆ, ಅದಕ್ಕೆ. ಇದು ನೋಡಿ, ಕರೆಕ್ಟಾಗಿ ಟೈಟಾಗಿ ಹೋಗ್ತಾ ಇದೆ. ಎರಡು ಬಾಟ್ಲು ತರಿಸಿದ್ದು, ತೊಗೊಂಡಿದ್ದು. ಅದೇ ಅವರು ಈಗ ಆಫರ್ ಅಂತೇಳಿ ಮೂರು ಮೂರು ಕ್ಯಾಪ್ ಕೊಟ್ಟಿದ್ದಾರೆ. ಹಬ್ಬದ ಬೆಳಗ್ಗೆನೇ ನಾನು ಆನ್ಲೈನ್ ತರಿಸಿದ್ದು ವೀಡಿಯೋಗಳೆಲ್ಲ ನಿಮಗೆ ತೋರಿಸ್ದೆ. ಯಾಕೆಂದರೆ ಹಾಸಿಗೆ ಬಟ್ಟೆಗಳು ಅವೆಲ್ಲ ಚೇಂಜ್ ಮಾಡಬೇಕಲ್ಲ, ಬೆಳಗ್ಗೆ ಎದ್ದು ಅರ್ಲಿ ಮಾರ್ನಿಂಗ್ ಬೇಗನೆ ಎಲ್ಲ ತೆಗೆದು ಚೇಂಜ್ ಮಾಡಿ ಎಲ್ಲ ಕ್ಲೀನ್ ಮಾಡಿಕೊಂಡು ನಾನು ಪೂಜೆ ಮಾಡ್ತಾಯಿದ್ದೀನಿ. ಎಲ್ಲರಿಗೂ ಆಯುಧ ಪೂಜೆಯ ಶುಭಾಶಯಗಳು. ನನ್ನ ಲೈಫ್ ಸ್ಟೈಲ್ Jayalakshmi lifestyle ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನನ್ನ ಮಿಷಿನರಿಗಳು. ನನಗೆ ಇವತ್ತು ಈಗ ಅಷ್ಟು ಬಟ್ಟೆ ಬರ್ತಾಯಿಲ್ಲ, ಆದರೂ ನಮ್ಮ ಬಟ್ಟೆಗಳಾದರೂ ನಾವು ಮಾಡ್ಕೋತಾ ಇದ್ದೀವಲ್ಲ. ಸಣ್ಣದಾಗಿ ನನ್ನ ಬಿಸ್ನೆಸ್ಸು ನನ್ನ ಪೋರ್ಟಿಕೋದಲ್ಲೇ ಎಲ್ಲ ಥರ ಮಾಡ್ಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ಅಲ್ಲೇ ನನ್ನ ಕೆಲಸ, ನನ್ನ ಬಿಸ್ನೆಸ್ಸು ಏನೇ ಇದ್ರೂ. ಆದರೆ ಮೊದಲಿನ ಥರ ಈಗ ಅಷ್ಟಿಲ್ಲ, ಎಲ್ಲ ಶಾಪ್ಗಳಿಗೆ ಹೋಗ್ತಾರೆ, ಮನೆಗೆ ಅಷ್ಟು ಬರ್ತಾಯಿಲ್ಲ. ಮತ್ತು ನನ್ನ ವೀಡಿಯೋಗಳು ಮಾಡೋದಕ್ಕೆ ನಾನು ಇಟ್ಕೊಂಡಿರೋ ಒಂದು ಸಣ್ಣದು ಇನ್ಸ್ಟ್ರುಮೆಂಟ್ಸ್ಗಳು ಅಷ್ಟೇ. ಇಷ್ಟೇ ನನ್ನ ಲೈಫಲ್ಲಿ ಇರುವಂಥದ್ದು. ನಾನು ಮನೇಲಿ ಏನಾದರೂ ಬಂದರೆ ಒಂದೆರಡು, ಅದೇ ಹೇಳಿದ್ನಲ್ಲ ಸ್ಯಾರಿ ಸೇಲ್ ಮಾಡ್ತೀನಿ ಅಂಥೇಳಿ. ಹಬ್ಬದ ಸೀಸನ್ಗಳಲ್ಲಿ ಮಾತ್ರ ನಂದು ಸ್ಯಾರಿ ಸೇಲ್ ಆಗುತ್ತೆ, ರೆಗ್ಯುಲರಾಗಿ ಏನಿರೋದಿಲ್ಲ. ಮತ್ತು ಸ್ವಲ್ಪ ಒಂದೊಂದೇ ಎರಡೆರಡು ಬಟ್ಟೆ ಬರುತ್ತೆ, ಅದನ್ನು ಸ್ಟಿಚ್ ಮಾಡ್ಕೊಳ್ತೀನಿ. ಇವತ್ತು ಆಯುಧ ಪೂಜೆ ಎಲ್ಲದಕ್ಕೂ ನಾನು ಪೂಜೆ ಮಾಡಿಬಿಡ್ತಾಯಿದ್ದೀನಿ. ಬೆಳಗ್ಗೆ ಮನೆಯಲ್ಲಿ ಮಾಡಿಬಿಟ್ಟೆ, ಇನ್ನು ಗಾಡಿಗಳ್ದೆಲ್ಲ ಪೂಜೆ ಮಾಡೋಕ್ಕಾಗಿಲ್ಲ, ಸಂಜೆ ಮಾಡೋಣ ಅಂತೇಳ್ಬಿಟ್ಟು ಇಟ್ಕೊಂಡ್ರು. ಏಕೆಂದರೆ ಇದಕ್ಕೆ ನನಗೆ 12 ಗಂಟೆ ಆಗೋಯಿತು ಮಧ್ಯಾಹ್ನ. ಇನ್ನು ಆಮೇಲೆ ಮತ್ತೆ ಗಾಡಿಗಳು ಅವರೆಲ್ಲ ಕ್ಲೀನ್ ಮಾಡಿ ರೆಡಿ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ಟೈಮ್ ಆಗುತ್ತೆ, ಏನೋ ಕೆಲಸ ಇದೆ, ಮತ್ತು ಹೊರಗಡೆ ಎಲ್ಲ ಹೋಗಿ ಅವ್ರು ಪರ್ಚೇಸ್ ಮಾಡ್ಕೊಂಬರ್ಬೇಕಲ್ವ. ಹಾಗಾಗಿ ಸಂಜೆ ಒಂದು 6 ಗಂಟೆ ಮೇಲೆ ಗಾಡಿಗಳ ಪೂಜೆ ಎಲ್ಲ ಮಾಡಿದ್ವಿ. ಆಯುಧ ಪೂಜೆದು ಒಂದು ಏನಂದರೆ, ಏನೇ ಮಿಷಿನರಿಗಳಿದು ಪ್ರತಿಯೊಂದು ತೊಳೆದು ಕ್ಲೀನ್ ಮಾಡಿ ನಾವು ವಾರದಿಂದನೂ ಮನೆ ಕ್ಲೀನ್ ಮಾಡಿಕೊಂಡು ಪ್ರತಿಯೊಂದೂ ಇಟ್ಟು ಪೂಜೆ ಮಾಡೋದು ಒಂದು ಪದ್ಧತಿ ಅಲ್ವಾ, ಎಲ್ಲರೂ ಮಾಡುವಂಥದ್ದೇ, ಎಲ್ಲರೂ ಮಾಡ್ತೀರ. ಹಾಗಾಗಿ ಇದನ್ನ ಲೈಟಾಗಿ ನಾನು ನಮ್ಮನೆಯ ಆಯುಧ ಪೂಜೆ ಹೇಗೆ ನಡೀತು ಅಂಥೇಳಿ ತೋರಿಸ್ದೆ. ಬೆಳಗ್ಗೆ ಮನೆ ಒಳಗಿನ ನನ್ನ ಮಿಷಿನರಿಗಳಾಗಲಿ, ದೇವ್ರ ಪೂಜೆ ಆಗಲಿ ಎಲ್ಲ ಅದನ್ನೆಲ್ಲ ಮಾಡಿದ್ದು. ಸಂಜೆ ಗಾಡಿ ಪೂಜೆಗಳು ಆಯಿತು. ಹಾಗೆಯೇ ಇವತ್ತು ಆಯುಧ ಪೂಜೆ ಎಲ್ಲ ನಾನು ಮನೆಯಲ್ಲೆಲ್ಲ ಕ್ಲೀನ್ ಮಾಡಿ ರೆಡಿ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ಸುವಾಸಿಂದು ಇವತ್ತು ಬ್ರೇಕ್ಫಾಸ್ಟು. ಏಕೆಂದರೆ ಫ್ರೈಡ್ ರೈಸ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅವನೇ ಫ್ರೈಡ್ ರೈಸ್ ಮಾಡ್ತಿದ್ದಾನೆ. ನಾನು ಒಂದ್ಸಲಿ ಫ್ರೈಡ್ ರೈಸದು ವೀಡಿಯೋ ಹಾಕಿದ್ದೆ, ಅದೇ ಇವತ್ತು ಅವನೇ ಓನಾಗಿ ನಾನು ಮಾಡ್ತೀನಿ ಅಂತೇಳಿ. ನಾನು ಹೇಳಿದ್ನಲ್ಲ, ಈಗ ಸ್ವಲ್ಪ ಸುಹಾಸ್ ಕೂಡ ಸಣ್ಣ ಸಣ್ಣದು ತಿಂಡಿಗಳು ಮಾಡುವಂಥದ್ದು, ಆಮೇಲೆ ಸ್ನ್ಯಾಕ್ಸ್ ಮಾಡುವಂಥದ್ದು ಅಂಥದ್ದೆಲ್ಲ ಅವನು ಮಾಡೋದಕ್ಕೆ ಮಾಡ್ತಾಯಿದ್ದಾನೆ. ಮುಂದೆ ನೆಕ್ಸ್ಟು ಅವನದು ಕೂಡ ವೀಡಿಯೋಗಳ್ನ ನಾನು ಹಾಕ್ತಾ ಇರ್ತೀನಿ, ಹೇಗೆ ಮಾಡ್ತಾನೆ ಏನು ಅಂಥೇಳಿ. ನನ್ನ ಜೊತೆಗೆ ಅವನು ಕೂಡ ನಿಂತಿದ್ದಾನೆ, ಎಲ್ಲ ರೆಡಿ ಮಾಡ್ಕೊಂಡಿದ್ದಾನೆ. ತರಕಾರಿಗಳೆಲ್ಲ ಹಚ್ಚಿಟ್ಕೊಂಡಿದ್ದಾನೆ, ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಹಚ್ಚಿಟ್ಕೊಂಡು ಒಗ್ಗರಣೆಗೆ ಬಾಣಲಿ ಇಡ್ತಿದ್ದಾನೆ. ತುಂಬ ಚೆನ್ನಾಗಿ ಮಾಡ್ತಾನೆ, ಪರವಾಗಿಲ್ಲ, ನೀಟಾಗಿ ಕ್ಲೀನಾಗಿ ಮಾಡ್ತಾನೆ. ಮಕ್ಕಳು ಮಾಡೋದು ಎಷ್ಟು ಖುಷಿ ಅಲ್ವಾ. ಸಣ್ಣ ಪುಟ್ಟ ಒಂದು ಸಣ್ಣ ಪುಟ್ಟ ಮಿಸ್ಟೇಕ್ಸ್ ಆಗ್ಬೋದು, ಆದರೆ ಮಾಡೋದನ್ನು ರುಚಿಯಾಗಿ ಕ್ಲೀನಾಗಿ ಮಾಡ್ತಾನೆ. ಹಾಗೆ ಮಾಡಿದ ಅಡುಗೆದೆಲ್ಲ ಎತ್ತಿಟ್ಟು ಕ್ಲೀನಾಗಿ ಇಟ್ಟಿರ್ತಾನೆ, ಅದು ಒಂದು ಖುಷಿ. ಈ ಥರ ನಮ್ಗೆ ಇವಾಗ ನೋಡಿ ಹಬ್ಬದ ದಿನ ನಾನೇನೋ ಬೇರೆ ಕೆಲಸ ಅವೆಲ್ಲ ಮಾಡ್ಕೊಳ್ತಿದ್ದೀನಿ ಅಂದಾಗ ಅವನು ಈ ಥರ ಸಣ್ಣದಾಗಿ ಒಂದು ಬರೀ ತಿಂಡಿ ಮಾಡಿಕೊಟ್ಟಾಗ ನಮಗೆಷ್ಟು ರಿಲ್ಯಾಕ್ಸ್ ಆಗುತ್ತೆ ಅಲ್ವಾ. ಮಕ್ಕಳು ಮಾಡೋದ್ರಿಂದ ನಮಗೆ ಸ್ವಲ್ಪ ಟೈಮ್ ಸೇವ್ ಆಗುತ್ತೆ, ನಮ್ಮ ಕೆಲಸಗಳನ್ನ ಮಾಡ್ಕೊಳ್ಬೋದು, ಬೇರೆ ಕೆಲಸಗಳನ್ನೆಲ್ಲ. ಅದರಲ್ಲಿ ಯಾವಾಗಲೂ ನಾವು ಬ್ಯುಸಿ ಇರುವಾಗ ಹಬ್ಬದ ಸೀಸನ್ಗಳಲ್ಲಿ ಗೆಸ್ಟ್ ಬಂದಾಗ ಒಬ್ರು ಹೆಲ್ಪ್ ಇದ್ದರೆ ಎಷ್ಟು ಸುಲಭ ಅನಿಸುತ್ತೆ ಅಡುಗೆ ಮಾಡೋದಕ್ಕೆ. ಹಾಗಾಗಿ ತುಂಬಾ ಖುಷಿ ಆಗ್ತಾಯಿದೆ ಬೆಳಗ್ಗಿನ ಬ್ರೇಕ್ಫಾಸ್ಟು ಅವನದೇ. ನನಗೆ ವೀಡಿಯೋದಲ್ಲಿ ಏನಾಗ್ತಾಯಿದೆ ಫ್ರೆಂಡ್ಸ್, ಯಾಕೋ ಏನೋ ಗೊತ್ತಿಲ್ಲ, ಸ್ವಲ್ಪ ನನ್ನ ಪರ್ಸ್ನಲ್ ಪ್ರಾಬ್ಲಮ್ಮು, ಹೆಲ್ತ್ ಪ್ರಾಬ್ಲಮ್ ಇತ್ತು. ಹೀಗಾಗಿ ಒಂದು 2 ತಿಂಗಳಿಂದ ನಾನು ಯಾವುದೇ ವೀಡಿಯೋನು ಸರಿಯಾಗಿ ಕರೆಕ್ಟಾಗಿ ಹಾಕೋಕ್ಕಾಗಲಿಲ್ಲ. ಹಾಗಾಗಿ ಏನಾಗಿದೆ, ಈಗ ನನಗೆ ವ್ಯೂಸ್ ಎಲ್ಲ ಹೋಗ್ಬಿಟ್ಟಿದೆ. ಮತ್ತೆ ನಾನು ಹೊಸ್ದಾಗಿ ಶುರು ಮಾಡ್ತಾಯಿದ್ದೀನಿ. ಎಷ್ಟೊಂದು ಸಲ ಸಾರಿ ಕೇಳ್ಕೊಂಡಿದ್ದೆ ನಾನು, ಟೈಮ್ ಗ್ಯಾಪ್ ಬಂದಾಗೆಲ್ಲ ಈ ಥರ ಗ್ಯಾಪ್ ಬರ್ತಾಯಿದೆ ಅಂಥೇಳಿ. ಏನಾಗುತ್ತೆ ಅಂದರೆ ಒಂದೊಂದು ಸಾರಿ ನಂದೇನೋ ಹೆಲ್ತ್ ಪ್ರಾಬ್ಲಮ್ಮು ಇಲ್ಲ, ನನಗೆ ಮೊಬೈಲಲ್ಲೇ ವೀಡಿಯೋ ಮಾಡೋದ್ರಿಂದ ಒಂದೊಂದು ಸಲ ವೀಡಿಯೋ ಬೇಗ ಮಾಡೋಕ್ಕಾಗಲ್ಲ, ಮೊಬೈಲಲ್ಲೂ ಸ್ವಲ್ಪ ಪ್ರಾಬ್ಲಮ್ ಆಗ್ತಿರುತ್ತೆ. ಈಗ ಒಂದೊಂದು ಸಲ ನಾವು ನೋಡಿ ಏನೋ ವೀಡಿಯೋ ಮಾಡಿ ಸೇವ್ ಹಾಕ್ತೀನಿ ಅಂದರೆ ಲಾಸ್ಟ್ ಮೂಮೆಂಟ್ ತನಕ ಬಂದು ಸ್ಟಕ್ ಆಗಿಬಿಡತ್ತೆ. ಮತ್ತು ಅದನ್ನೆಲ್ಲ ಒಂದಿನ ಎಲ್ಲ ಮತ್ತೆ ಸೆಟ್ ಮಾಡಿಕೊಂಡು ಸರಿ ಮಾಡಿ ಮತ್ತೆ ಮಾಡಬೇಕು. ಹಾಗಾಗಿ ಏನಾಗುತ್ತೆ, ನನಗೆ ಕರೆಕ್ಟಾಗಿ ಇನ್ ಟೈಮ್ಗೆ ಹಾಕೋಕ್ಕಾಗ್ತಿಲ್ಲ. ಈಗಂತೂ ನಾನು ವ್ಯೂಸ್ನೆಲ್ಲ ಕಳ್ಕೊಂಡಿದ್ದೀನಿ ಫ್ರೆಂಡ್ಸ್. ಜೀವನ ಅಂದಮೇಲೆ ಕಷ್ಟ ಸುಖ ಎಲ್ಲ ಬರುತ್ತೆ, ಅಡೆ ತಡೆಗಳು ಇದ್ದೇ ಇರುತ್ತೆ. ಆದರೆ ಅದಕ್ಕೆ ನಾವು ಅಡ್ಜಸ್ಟ್ ಆಗಲೇಬೇಕು. ಮತ್ತು ನಾನು ಯೂಟ್ಯೂಬಲ್ಲಿ ಸ್ವಲ್ಪ ಕೆಳಗೆ ಬಿದ್ದೆ ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಸ್ವಲ್ಪ ಮೂಡು ಕೂಡ ಯಾಕೋ ಬೇಜಾರಾಗ್ತಿದೆ. ತಪ್ಪು ನಂದೇ, ಕರೆಕ್ಟಾಗಿ ವೀಡಿಯೋಗಳನ್ನ ಹಾಕಿಲ್ಲ, ತಪ್ಪು ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ಈಗ ಮತ್ತೆ ಶುರು ಮಾಡ್ತಿದ್ದೀನಿ. ದಯವಿಟ್ಟು ಯಾರೂ ಬೇಜಾರು ಮಾಡ್ಕೊಳ್ಬೇಡಿ, ನನ್ನ ಚಾನಲ್ನ ನೋಡ್ತಾಯಿರಿ. ಹಾಗೆ ಹೊಸಬ್ರು ಯಾರಾದರೂ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನನಗೆ ಇದರಲ್ಲಿ ಮುಂದುವರಿಬೇಕು, ಏಕೆಂದರೆ ನಾನು ಯಾವುದೇ ಕಾರಣಕ್ಕೂ ಯೂಟ್ಯೂಬ್ ಬಿಡೋದಿಲ್ಲ. ನಾನು ಫೈನಾನ್ಷಿಯಲಿ ಒಂದು ಹೆಲ್ಪ್ ಆಗ್ಬೋದು ಅಂತಲೇ ನಾನು ಬಂದಿದ್ದು. ನನಗೆ ಇದು ಫೈನಾನ್ಷಿಯಲಿ ಬೇಕೇ ಬೇಕು. ಆದರೆ ಏನು ಮಾಡ್ತೀರಾ, ಸಣ್ಣ ಪುಟ್ಟ ಪ್ರಾಬ್ಲಮ್ಗಳು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕಾಗ್ತಾಯಿಲ್ಲ.
ಏನೋ ಒಂದು ಕಾರಣಗಳಿರುತ್ತವೆ, ಯಾವುದೋ ಒಂದು ಪ್ರಾಬ್ಲಮ್ ಇರುತ್ತೆ, ಅದನ್ನೆಲ್ಲ ಸಾಲ್ವ್ ಆವಾಗ ಏನಾಗುತ್ತೆ, ನನಗೆ ವೀಡಿಯೋ ಮಾಡೋದಕ್ಕೆ ಮೂಡೇ ಬರೋದಿಲ್ಲ. ಹೀಗಾಗಿ ಏನಾಗ್ಬಿಡುತ್ತೆ, ಸ್ವಲ್ಪ ವೀಡಿಯೋ ಡಿಲೇ ಆಗುತ್ತೆ. ಇನ್ ಟೈಮ್ಗೆ ನನಗೆ ಹಾಕೋಕ್ಕಾಗ್ತಾಯಿಲ್ಲ, ವಾರಗಟ್ಟಲೆ ನಾನು ಗ್ಯಾಪ್ ತೊಗೊಂಡು ಬಿಡ್ತಾಯಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈಗ ನೋಡಿ ನನಗೆ ಚಾನಲ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನೋಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಿಳಿಸಿ. ನಾನು ಇಲ್ಲೆಲ್ಲ ಹೇಳ್ತಾ ಆಗ್ತಾಯಿದ್ದೀನಲ್ವ, ಆವಾಗ ನಿಮಗೆ ಏನು ಅನ್ನಿಸ್ತಿದೆ ಅಂತ ಒಂದು ಕಾಮೆಂಟ್ ಮಾಡಿ, ಯಾಕೆ ಏನು ಮಿಸ್ಟೇಕ್ ಆಗ್ತಿದೆ ಅಂತ ಹೇಳಿ ನನಗೆ. ಈಗ ಆ್ಯಕ್ಚುಲಿ ನನಗೆ ಸ್ವಲ್ಪ ಎಲ್ಲ ಇದ್ದರೂ ಚೆನ್ನಾಗಿ ವೀಡಿಯೋ ಓಡ್ತಾಯಿತ್ತು. ಈಗ ನನಗೆ ಒಂದು 3-4 ತಿಂಗಳಾಯಿತು, ಕೆಲವು ಪ್ರಾಬ್ಲಮಿಂದ ನಾನು ವೀಡಿಯೋ ಸರಿಯಾಗಿ ಹಾಕೋಕ್ಕಾಗಿಲ್ಲ. ಸಾರಿ ಫ್ರೆಂಡ್ಸ್. ದಯವಿಟ್ಟು ನನ್ನ ವೀಡಿಯೋನ ನೋಡ್ತಾಯಿರಿ, ಹಾಗೆ ನಿಮ್ಮ ಪ್ರೋತ್ಸಾಹ ಇರಲಿ, ನಿಮ್ಮ ಅನಿಸಿಕೆ ತಿಳಿಸಿ, ಹಾಗೆ ಒಂದು ಲೈಕ್ ಕೊಟ್ಟು ನೋಡಿ. ಹಾಗೆ ನನಗೆ ಇವತ್ತು ಮೊಮ್ಮಗ ಫ್ರೈಡ್ ರೈಸ್ ರೆಡಿ ಮಾಡ್ತಾಯಿದ್ದಾನೆ, ರೆಡಿ ಆಗ್ತಾಯಿದೆ. ಎಲ್ಲ ರೆಡಿ ಮಾಡಿ, ಮತ್ತು ರೈಸ್ ಕೂಡ ನಾನು ರೈಸ್ ಆಲ್ರೆಡಿ ಮಾಡಿಟ್ಟಿದ್ದೆ, ಈಗ ಅದನ್ನು ಹಾಕಿ ಮಿಕ್ಸ್ ಮಾಡ್ತಾಯಿದ್ದೆ. ಒಂದು ಹೆಲ್ಪ್ ನೇಚರು, ಒಂದು ಹೆಲ್ಪ್ ಹ್ಯಾಂಡು ಒಂದು ಜೊತೆಯಲ್ಲಿದ್ದಾಗ ನಮಗೆ ಏನೇ ಮಾಡೋಕ್ಕೂ ಖುಷಿ ಆಗುತ್ತೆ, ಮಾಡೋದಕ್ಕೆ ಇಷ್ಟವೂ ಆಗುತ್ತೆ. ಆದರೆ ಕೆಲವು ಪ್ರಾಬ್ಲಮ್ಮು ಏನಾಗುತ್ತೆ, ನಾವು ಹೇಳೋಕ್ಕಾಗಲ್ಲ, ಕೆಲವು ಏನಾಯಿತು ಹೇಗೆ ಅಂತ ಪರ್ಸ್ನಲ್ಲು ಇನ್ನೂ ಹಂಚ್ಕೊಳ್ಳೋ ಅಷ್ಟು ನನಗೆ ಧೈರ್ಯ ಇಲ್ಲ. ಹಾಗಾಗಿ ನಾನು ಏನು ಹೇಳ್ಕೊಳ್ಳೋಕ್ಕಾಗೋದಿಲ್ಲ. ಈಗ ಫ್ರೈಡ್ ರೈಸಿಗೆ ಲಾಸ್ಟಲ್ಲಿ ಅನ್ನ ರೈಸೆಲ್ಲ ಮಿಕ್ಸ್ ಮಾಡಿಕೊಂಡವನು ಪೆಪ್ಪರನ್ನು ಹಾಕಿ ರೆಡಿ ಮಾಡ್ತಿದ್ದಾನೆ. ರೆಡಿ ಆಯಿತು. ನಿಮಗೇನು ಅನಿಸ್ತಾ ಇದೆ ಹೇಳಿ. ಆಯುಧ ಪೂಜೆಯಲ್ಲಿ ನನ್ನ ಪೂಜೆ ಮತ್ತು ನನ್ನ ಸುವಾಸನ ಬ್ರೇಕ್ಫಾಸ್ಟ್ ಹೇಗೆ ರೆಡಿ ಮಾಡ್ತಿದ್ದಾನೆ ನೋಡಿ. ನೀಟಾಗಿ ಇಟ್ಕೊಂಡಿದ್ದಾನ, ನೀಟಾಗಿ ಕ್ಲೀನಾಗಿ ಮಾಡ್ತಾಯಿದ್ದಾನ, ಏನು ಅನಿಸುತ್ತೆ ಹೇಳಿ. ಇವತ್ತಿನ ಮಕ್ಕಳುಗಳು ಇಷ್ಟು ಮಾಡಿಕೊಟ್ರು ನಮಗೆ ಗಂಡು ಮಕ್ಕಳು ಎಷ್ಟು ಹೆಲ್ಪ್ ಆಗುತ್ತಲ್ವ ಅಮ್ಮಂದಿರಿಗೆ, ಖುಷಿ ಆಗುತ್ತೆ. ಇಂಥವೆಲ್ಲ ನಾನು ಹೇಳ್ಕೊಳ್ಳೋದಕ್ಕೆ, ಕೇಳೋದಕ್ಕೆ ಮತ್ತು ಹಾಗೆ ನಿಮಗೆ ತೋರಿಸೋದಕ್ಕೂ ತುಂಬ ಖುಷಿಯಾಗುತ್ತೆ. ಮುಂದೆ ಮುಂದೆ ಅವನು ಕೂಡ ನನ್ನ ಜೊತೆಗೆ ವೀಡಿಯೋದಲ್ಲಿ ಎಲ್ಲದಕ್ಕೂ ಹೆಲ್ಪ್ ಆಗ್ತಾನೆ. ಜೊತೆಗೆ ಮಾಡ್ತಾ ಮಾಡ್ತಾ ವೀಡಿಯೋ ಮಾಡ್ತಾ ಮಾಡ್ತಾ ಕೆಲವನ್ನ ಕಲಿತಿದ್ದಾನೆ ಅವನು. ಅದು ತುಂಬ ಇಂಪಾರ್ಟೆಂಟು. ಏಕೆಂದರೆ ಮಕ್ಕಳು ಮನೇಲಿ ಮಾಡೋದನ್ನು, ಮಂದಿರ ಮಾಡೋದನ್ನು ನೋಡ್ತಾ ನೋಡ್ತಾ ಮಕ್ಕಳು ಕಲಿತಾಗ ತುಂಬ ಖುಷಿಯಾಗುತ್ತೆ. ಹೌದಪ್ಪ, ನೋಡಿ ನೋಡಿ ಕಲಿಯುತ್ತಾ ಇದ್ದಾರೆ. ಈಗ ನಾವೇನೋ ಒಂದು ದಿವಸ ಮಾಡ್ತೀವಿ ಮಾಡಿರಿ ಅಂತ ಹೇಳ್ಕೊಡೋದಕ್ಕಿಂತ ಅವನು ನೋಡಿ ನೋಡಿ ಕಲಿತು ನಾನು ಮತ್ತೆ ನಾನು ಟ್ರೈ ಮಾಡಿ ಮಾಡ್ತೀನಿ ಅಂತಿದ್ದಾನಲ್ವ, ಹಾಗಾಗಿ ತುಂಬ ಖುಷಿಯಾಗುತ್ತೆ. ನೋಡಿ, ಫ್ರೈಡ್ ರೈಸ್ ಮಾಡಿ ರೆಡಿ ಮಾಡಿ ನನ್ನ ತಿಂಡಿ ಕೊಟ್ಟ ಅವನು. ಆವಾಗ ನಾನು ಬೆಳಗ್ಗೆಯಿಂದ ಮಾಡಿದ ಕೆಲಸಕ್ಕೆ ಈ ಥರ ಒಬ್ಬರು ಯಾರಾದರೂ ಒಂದು ಕೊಟ್ಟಾಗ ನಮಗೆ ಎಷ್ಟು ಸಂತೋಷ ಆಗುತ್ತೆ ಅಲ್ವಾ, ಎಷ್ಟು ಖುಷಿ ಆಗುತ್ತಲ್ವ. ಏನೋ 10 ನಿಮಿಷ ಎಷ್ಟು ರಿಲ್ಯಾಕ್ಸ್ ಆಗುತ್ತೆ. ಪ್ರತಿಯೊಬ್ಬರಿಗೂ ಬೇಕು ಅನಿಸುತ್ತೆ ಇದು. ಇನ್ನು ನನಗೆ ಇದು ಬೆಳಗಿನ ಬ್ರೇಕ್ಫಾಸ್ಟ್ ಚೆನ್ನಾಗಿ ಮಾಡಿದ್ದಾನೆ, ತುಂಬ ಚೆನ್ನಾಗಿ ಮಾಡಿದ್ದಾನೆ. Thank you. ನನ್ನ ವೀಡಿಯೋನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.